Drone Prathap ಅವರು ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದ್ದಾರೆ ಗಿಚ್ಚಿ ಗಿಲಿಗಿಲಿ ಸೀಸನ್ 3 ರಿಯಾಲಿಟಿ ಶೋಗೆ. ಸೊ ಕಾಮಿಡಿ ರಿಯಾಲಿಟಿ ಶೋ ಇದಾಗಿರುತ್ತೆ. ಬಹಳಷ್ಟು ರೀತಿಯಲ್ಲಿ ಕಾಮಿಡಿಯನ್ಸ್ ವರ್ಸಸ್ ನಾನ್ ಕಾಮಿಡಿಯನ್ಸ್ ಇದರಲ್ಲಿ ಇರ್ತಾರೆ. ಡ್ರೋನ್ ಪ್ರತಾಪ್ ಅವರನ್ನ ಯಾಕೆ ಕರ್ಕೋತಿದ್ದೀರಾ ಅಂತ ಒಂದು ಶೋ ಟೀಮ್ ಮೆಂಬರ್ಸ್ಗೆ ಪ್ರಶ್ನೆ ಮಾಡಿದಂಥ ಟೈಮ್ನಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಸ್ವತಃ ನಿರಂಜನ್ ದೇಶಪಾಂಡೆ ಅವರು ಹೇಳಿರೋದು, ಈ ಒಂದು ಶೋ ತೀರ್ಮಾನ ಆಗಿರೋದು, ಒಂದು ಸೃಷ್ಟಿ ಆಗಿರೋದು ಅದೇ ಥರ ಕಾಮಿಡಿಯನ್ಸ್ ವರ್ಸಸ್ ನಾನ್ ಕಾಮಿಡಿಯನ್. ಯಾರಿಗೆಲ್ಲ ಕಾಮಿಡಿ ಬರೋದಿಲ್ಲ ಅವರು ಬಂದು ಇಲ್ಲಿ ಕಾಮಿಡಿ ಮಾಡ್ತಾರೆ, ಅದೇ ಒಂದು ವಿಶೇಷತೆ. ಯಾಕೆಂದ್ರೆ ಸಾಕಷ್ಟು ಎಕ್ಸಾಂಪಲ್ಗಳು ಇಲ್ಲಿ ತನಕ ಇದೆ. ಅದೇ ರೀತಿ ಪ್ರತಾಪ್ ಅವರ ಕೈಲೂ ಕೂಡ ನಾವು ಕಾಮಿಡಿಯನ್ನ ಮಾಡಿಸ್ತೀವಿ, ನೀವೇ ಶಬಾಷ್ ಅಂತ ಬೆಂತಡ್ತೀರಾ ನೋಡಿ, ಆ ಥರ ನಾವು ಅವ್ರನ್ನ ತಯಾರು ಮಾಡ್ತೀವಿ. ಬಿಗ್ ಬಾಸ್ನಲ್ಲಿ ಒಪ್ಪಿಕೊಂಡಿದ್ದೀರಾ, ಅಲ್ಲೂ ಕೂಡ ಒಂದು ಫೇಮಸ್ ಆಗಿದ್ದಾರೆ, ಅದಕ್ಕೋಸ್ಕರ ಅದೇ ರೀತಿ ಪ್ರತಾಪ್ ಅವರು ಇಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ಗಳನ್ನು ನೀಡ್ತಾರೆ ಅನ್ನುವಂಥ ನಂಬಿಕೆಯ ಮೇಲೆ ನಾವು ಕೂಡ ಅವ್ರನ್ನ ಹಾಕೋತಾ ಇದ್ದೀವಿ. ಅವ್ರ ಕೈಲಿ ಒಳ್ಳೆ ರೀತಿಯಲ್ಲಿ ಒಂದು ಪರ್ಫಾರ್ಮೆನ್ಸ್ ಅನ್ನ ತೆಗಿಸ್ತೀವಿ, ನಿಮಗೆ ತೋರಿಸ್ತೀವಿ. ಮನೋರಂಜನೆ 100% ಪಕ್ಕ ಅನ್ನುವಂಥ ಮಾತನ್ನ ಟೀಮ್ ಮೆಂಬರ್ಸ್ ತಿಳಿಸಿದ್ದಾರೆ. ಪ್ರತಾಪ್ ಇನ್ಮೇಲೆ ವೀಕೆಂಡ್ ನಲ್ಲಿ ಬಿಗ್ ಬಾಸ್ ರೀತಿಯ ಒಂದು ರೀತಿಯಲ್ಲಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅದುವೇ ಗಿಚ್ಚಿ ಗಿಲಿಗಿಲಿ ಸೀಸನ್ 3. ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡ್ಬೋದು. ನಿಮಗೂ ಕೂಡ ಒಂದು ಗುಡ್ ನ್ಯೂಸ್ ಇಷ್ಟವಾಯ್ತಾ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ, ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಫೆಬ್ರವರಿ 3ನೇ ತಾರೀಕು ಅಂದ್ರೆ ನಾಳೆಯಿಂದನೇ ಗ್ರ್ಯಾಂಡ್ ಓಪನಿಂಗ್ ತಗೋತಾ ಇದೆ. ಸಂಜೆ ಅಂದ್ರೆ ಸಾರಿ ರಾತ್ರಿ ಒಂದು ಶುರುವಾಗ್ತಾ ಇರೋದು ಕಾರ್ಯಕ್ರಮ. ಸಾಧು ಕೋಕಿಲ ಮತ್ತೆ ಶ್ರುತಿ ಮೇಡಮ್ ಇದಕ್ಕೆ ಒಂದು ಮುಖ್ಯ ಅತಿಥಿಗೆ ಸ್ಪೆಷಲ್ ಜಡ್ಜ್ ಆಗಿರ್ತಾರೆ. ಜೊತೆಗೆ ಕೋಮಲ್ ಅವರು ಕೂಡ ಜಡ್ಜ್ ಆಗಿ ಈ ಬಾರಿ ಬಂದಿದ್ದಾರೆ. ನಿರಂಜನ್ ದೇಶಪಾಂಡೆ ಅವರ ಆಂಕರಿಂಗ್ ಕೂಡ ಇರುತ್ತೆ.